Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಮತ್ತೊಂದು ವಿಧ್ವಂಸಕ ಕೃತ್ಯ ನಡೆದು ಹೋಗಿದೆ. ಉಗ್ರರು ನಡೆಸಿರುವ ಕೃತ್ಯಕ್ಕೆ ಅಮಾಯಕರು ಪ್ರಾಣ ತೆತ್ತಿದ್ದಾರೆ. ಈ ಘಟನೆ ಬಳಿಕ ಮತ್ತೆ ಉಗ್ರವಾದ, ಭಯೋತ್ಪಾದನೆ ಜೊತೆಗೆ ಅದಕ್ಕೆ ಸಿಗ್ತಿರುವ ಪ್ರೋತ್ಸಾಹದ ಬಗ್ಗೆ ಚರ್ಚೆ ಆರಂಭವಾಗಿದೆ. ಇದೇ ಹೊತ್ತಲ್ಲಿ ಹಿಂದೆಂದಿಗಿಂತಲೂ ಭಿನ್ನವಾಗಿ ಈ ಬಾರಿ ಚರ್ಚೆಗೆ ಬಂದಿರೋದು ವೈಟ್ ಕಾಲರ್ ಉಗ್ರವಾದದ ಕುರಿತು. ಹೌದು, ಭಾರತದಲ್ಲಿ ಇದುವರೆಗೂ ನಡೆದ ಭಯೋತ್ಪಾದನಾ ಕೃತ್ಯದಲ್ಲಿ ಆತ್ಮಾಹುತಿ ಮಾಡಿಕೊಂಡವರು ಕೇವಲ ಉಗ್ರರಾಗಿದ್ದರು. ಆದರೆ ಈ ಬಾರಿ ಉಗ್ರರು ಕೇವಲ ಉಗ್ರರಲ್ಲ, ಬದಲಾಗಿ ವೈಟ್ ಕಾಲರ್ ಅಂದರೆ ಸುಶಿಕ್ಷಿತರು. ಕೇವಲ ಶಿಕ್ಷಿತರೂ ಅಲ್ಲ, ಎಲ್ಲರೂ ವೈದ್ಯರು. ಜೀವ ಉಳಿಸಬೇಕಾದ ವೈದ್ಯರೇ ಮೃತ್ಯುವಾಗಿದ್ದಾರೆ. ಇದರ ಬೆನ್ನಲ್ಲೇ ಈಗ ಮುಸ್ಲಿಮರ ವೈದ್ಯಕೀಯ ಶಿಕ್ಷಣಕ್ಕೆ ಆದ್ಯತೆ ನೀಡಿದ್ದ ವೈಷ್ಣೋದೇವಿ ಮೆಡಿಕಲ್ ಕಾಲೇಜ್ ಬಗ್ಗೆ ತಾರಕಕ್ಕೇರಿದೆ. ಇತ್ತೀಚೆಗೆ ಆರಂಭವಾದ ಮೆಡಿಕಲ್ ಕಾಲೇಜು ವೈದ್ಯಕೀಯ ಸೀಟುಗಳಲ್ಲಿ ಮುಸ್ಲಿಮರಿಗೆ ನೀಡಿರುವ ಆದ್ಯತೆ ಈಗ ಆಕ್ರೋಶಕ್ಕೆ ಕಾರಣವಾಗಿದ್ದು, ಈ ಆದ್ಯತೆಯ ಶಿಕ್ಷಣ ನೀಡಿ ನಮ್ಮ ದೇಶಕ್ಕೆ ನಾವೇ ಉಗ್ರರನ್ನ ಉತ್ಪಾದಿಸುತ್ತಿದ್ದೇವೆ ಅಂತ ಜನ ಪ್ರಶ್ನಿಸ್ತಿದ್ದಾರೆ. ದೆಹಲಿ ಬಾಂಬ್ನ ಮಾಸ್ಟರ್ ಮೈಂಡ್ನಿಂದ ಆರಂಭಿಸಿ ಸ್ವತಃ ಆತ್ಮಾಹುತಿ ದಾಳಿ ಮಾಡಿದ ಡಾಕ್ಟರ್ ಉಮರ್ ವರೆಗೆ ಎಲ್ಲರೂ ವೈದ್ಯರು. ಡಾಕ್ಟರ್ ಉಮರ್ ನಬಿ ಮೂಲತಃ ಜಮ್ಮು ಕಾಶ್ಮೀರದವನು. ಓದಿದ್ದು ಫರೀದಾಬಾದ್ನ ಅಲ್ ಫಲಾ ವಿಶ್ವವಿದ್ಯಾಲಯದಲ್ಲಿ. ಇನ್ನುಳಿದ ಉಗ್ರರಾದ ಡಾಕ್ಟರ್ ಶಾಹೀನ್ ಸಯೀದ್, ಮುಜಾಮಿಲ್ ಶಕೀಲ್, ಆದಿಲ್ ಅಹ್ಮದ್ ರಾಥರ್ ಮೂವರು ಕೂಡ ವೈದ್ಯರೇ. ಅದರಲ್ಲೂ ಈ ಎಲ್ಲ ಉಗ್ರರ ಪೈಕಿ ಹೆಣ್ಣು ಮಗಳಾಗಿದ್ದು ವೈದ್ಯಕೀಯ ಶಿಕ್ಷಣ ಪಡೆದು ಇನ್ನಷ್ಟು ಹೆಣ್ಣು ಮಕ್ಕಳನ್ನ ಶಿಕ್ಷಣದೆಡೆಗೆ ಸೆಳೆಯಬೇಕಿದ್ದ ಡಾಕ್ಟರ್ ಶಾಹೀನ್ ಸಯೀದ್ ಕೂಡ ದೊಡ್ಡ ಟೆರರ್ ಅನ್ನೋದು ಹೆಣ್ಣು ಕುಲವೇ ಆತಂಕ ಪಡೋ ಸಂಗತಿ. ಎಲ್ಲ ಉಗ್ರ ಚಟುವಟಿಕೆಗಳಲ್ಲಿ ಸಮಾನವಾಗಿ ಪಾಲುದಾರಲಾಗಿದ್ದ ಡಾಕ್ಟರ್ ಶಾಹಿನಾ ಸ್ಫೋಟಕ್ಕೆ ಬಳಸುವ ಸ್ಫೋಟಕಗಳಿಗೆ ಬಿರಿಯಾನಿ ಅಂತ, ಸ್ಫೋಟಕ್ಕೆ ದಾವತ್ ಅಂತ ಶಬ್ದಗಳನ್ನ ಕೋಡ್ವರ್ಡ್ ಆಗಿ ಬಳಸ್ತಾ ಇದ್ಲಂತೆ. ಆಕೆಯ ಮೊಬೈಲ್ನಲ್ಲಿ ದಾವತ್ಗೆ ಬಿರಿಯಾನಿ ಸಿದ್ಧವಾಗಿದೆ ಅನ್ನೋ ಮೆಸೇಜ್ ಕಳಿಸಿರೋ ದಾಖಲೆಗಳು ಲಭ್ಯವಾಗಿವೆ. ಮಾತ್ರವಲ್ಲ, ಶಾಹಿನಾ ಸಯೀದ್ ಲಖನೌ ಮೂಲದವಳಾಗಿದ್ದು ಆಕೆ ಪೋಷಕರಿಗೆ ಮಗಳು ವೈದ್ಯೆ ಅನ್ನೋದನ್ನ ಬಿಟ್ರೆ ಬೇರೇನು ಗೊತ್ತಿಲ್ಲ. ಈಕೆ ಉಗ್ರವಾದದಲ್ಲಿ ಅದೆಷ್ಟು ಪಳಗಿದ್ದಾಳೆ ಅಂತಂದ್ರೆ, ಈಕೆಗೆ ಜೈಷೆ ಮೊಹಮ್ಮದ್ ಸಂಘಟನೆಯ ಮಹಿಳಾ ವಿಭಾಗವಾದ ಜಮಾತ್ ಉಲ್ ಮೊಮಿನಾತ್ನ ಘಟಕವನ್ನ ಭಾರತದಲ್ಲಿ ಸ್ಥಾಪಿಸುವ ಜವಾಬ್ದಾರಿ ಇತ್ತು. ಇದು ಕೇವಲ ಶಾಹಿನಾ ಕುರಿತಾದ ಮಾಹಿತಿ. ಇದಲ್ಲದೆ ಇನ್ನುಳಿದ ವೈದ್ಯರು ಕೂಡ ಇದೇ ರೀತಿಯಲ್ಲಿ ಭಾರತದಲ್ಲೇ ಓದಿ, ಇಲ್ಲಿನ ಮಣ್ಣಲ್ಲೇ ಬೆಳೆದು, ಇಲ್ಲೇ ಕೆಲಸ ಗಿಟ್ಟಿಸಿಕೊಂಡು ಅದೇ ಸಂಬಳದಲ್ಲಿ ಇಲ್ಲಿನ ಜನರಿಗೆ ದ್ರೋಹ ಬಗೆಯುವುದಕ್ಕೆ ಸಿದ್ಧವಾಗಿದ್ರು ಅನ್ನೋದು ಸಾಬೀತಾಗಿದೆ. ಹೀಗೆ ಉಗ್ರರು ವೈದ್ಯಕೀಯ ಪದವಿಯನ್ನ ತಾವು ಓದಿದ ದೇಶದ ಒಳಗೆ ವಿಧ್ವಂಸಕ ಕೃತ್ಯಕ್ಕೆ ಬಳಸಿಕೊಂಡಿದ್ದಾರೆ ಅನ್ನೋದು ಬಹಿರಂಗವಾಗ್ತಾ ಇದ್ದಂತೆ ವೈಷ್ಣೋದೇವಿ ವೈದ್ಯಕೀಯ ವಿವಿಯ ಸೀಟು ಹಂಚಿಕೆ ವಿರುದ್ಧ ಮತ್ತೊಮ್ಮೆ ಆಕ್ರೋಶ ವ್ಯಕ್ತವಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದಲೂ ಭಾರತೀಯರ ಪವಿತ್ರ ಯಾತ್ರಾ ಸ್ಥಳವಾದ ವೈಷ್ಣೋದೇವಿ ದೇವಸ್ಥಾನ ಮಂಡಳಿ ಶಿಕ್ಷಣ ಸಂಸ್ಥೆಯನ್ನ ಹೊಂದಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಶಿಕ್ಷಣ ಸಂಸ್ಥೆ ವೈದ್ಯಕೀಯ ಶಿಕ್ಷಣವನ್ನ ಆರಂಭ ಮಾಡಿತ್ತು. ಇದರ ಪ್ರವೇಶಾತಿ ವೇಳೆ ಕಾಲೇಜಿನಲ್ಲಿರೋ ಐವತ್ತು ಎಂಬಿಬಿಎಸ್ ಸೀಟುಗಳ ಪೈಕಿ ನಲವತ್ತೆರಡು ಸೀಟುಗಳನ್ನ ಮುಸ್ಲಿಮರಿಗೆ ಮೀಸಲಿರಿಸಲಾಗಿದೆ ಅನ್ನೋದು ತೀವ್ರ ಚರ್ಚೆ ಕಾರಣವಾಗಿದೆ. ಕಷ್ಟಪಟ್ಟು ಓದಿದ ಮುಸ್ಲಿಮರೇ ತಮ್ಮ ವಿದ್ಯೆಯನ್ನ ಉಗ್ರವಾದಕ್ಕೆ ಬಳಸಿಕೊಳ್ಳುತ್ತಿದ್ದಾರೆ. ಕಲಿಯದೇ ಇದ್ರೆ ಕಲ್ಲು, ಕಲಿತರೆ ಕೆಮಿಕಲ್ ಎಂಬ ರೀತಿನಲ್ಲಿ ತಮ್ಮ ಶಿಕ್ಷಣವನ್ನ ಉಗ್ರವಾದದ ವಿಸ್ತರಣೆಗೆ ಧಾರೆ ಎರೆಯುತ್ತಿದ್ದಾರೆ. ಇಂಥ ಹೊತ್ತಲ್ಲೇ ಮತ್ತೆ ಉಚಿತ ಸೀಟು ಅಥವಾ ಪ್ರವೇಶಾವಕಾಶದಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ನೀಡೋದು ನಾವೇ ಪರೋಕ್ಷವಾಗಿ ಉಗ್ರವಾದವನ್ನ, ಉಗ್ರಗಾಮಿಗಳನ್ನ ಉತ್ಪಾದಿಸಿದಂತಾಗಲಿದೆ ಅಂತ ಹಿಂದೂಪರ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿವೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ವೈದ್ಯಕೀಯ ಕಾಲೇಜು ತನ್ನ ಬ್ಯಾಚುಲರ್ ಆಫ್ ಮೆಡಿಸಿನ್ ಮತ್ತು ಬ್ಯಾಚುಲರ್ ಆಫ್ ಸರ್ಜರಿ ಕೋರ್ಸ್ಗಳ ಮೊದಲ ಬ್ಯಾಚ್ ಅನ್ನು ಆರಂಭಿಸಿದೆ. ವೈಷ್ಣೋದೇವಿ ಮೆಡಿಕಲ್ ಕಾಲೇಜು ಸಂಪೂರ್ಣವಾಗಿ ವೈಷ್ಣೋದೇವಿ ದೇವಾಲಯ ಟ್ರಸ್ಟ್ನಿಂದ ನಡೆಯೋ ಶಿಕ್ಷಣ ಸಂಸ್ಥೆಯಾಗಿದ್ದು, ಹಿಂದೂ ದೇವಾಲಯದ ಆದಾಯವೇ ಶಿಕ್ಷಣ ಸಂಸ್ಥೆಯ ಮೂಲ. ಹೀಗಿದ್ದು ಪ್ರವೇಶಾವಕಾಶದ ಐವತ್ತು ಸೀಟುಗಳ ಪೈಕಿ ನಲವತ್ತೆರಡು ಸೀಟುಗಳನ್ನ ಮುಸ್ಲಿಮರಿಗೆ ನೀಡಲಾಗಿದೆ. ವೈಷ್ಣೋದೇವಿ ಮೆಡಿಕಲ್ ಕಾಲೇಜ್ನ ಪ್ರವೇಶಾತಿಯ ಅಂತಿಮ ಪಟ್ಟಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದಂತೆ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಬಿಜೆಪಿ ಸೇರಿದಂತೆ ಹಲವು ಹಿಂದೂಪರ ಸಂಘಟನೆಗಳು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿವೆ. ಈ ಬಗ್ಗೆ ಮಾತನಾಡಿರುವ ವಿಶ್ವ ಹಿಂದೂ ಪರಿಷತ್, ಈ ವರ್ಷದ ಎಲ್ಲ ಅಡ್ಮಿಷನ್ಗಳನ್ನ ತಡೆ ಹಿಡಿಯಬೇಕು, ಹಿಂದೂಗಳ ದೇವಾಲಯದ ಹಣದಲ್ಲಿ ನಡೆಯೋ ಈ ಮೆಡಿಕಲ್ ಕಾಲೇಜಿನ ಎಂಬತ್ತು ಪರ್ಸೆಂಟ್ ಸೀಟ್ಗಳನ್ನ ಹಿಂದೂ ವಿದ್ಯಾರ್ಥಿಗಳಿಗೆ ಕೊಡಿಸಬೇಕು ಅಂತ ಒತ್ತಾಯಿಸಿದ್ದಾರೆ.
आज का विरोध प्रदर्शन जो है श्री माता वैष्णो देवी श्राइन बोर्ड के खिलाफ है। जिस प्रकार से आप सभी को ज्ञात है कि हाल ही में श्री माता वैष्णो देवी मेडिकल कॉलेज जो है वो खुला है। इसके अंदर नीट बेस के ऊपर पचास सीटें जो हैं वो दी गई हैं और उनमें बयालीस सीटें जो हैं वो कश्मीर के लोगों को अलाट की गई हैं। छह सात सीटें जो हैं वो हिंदुओं को और एक जो है वो सिख कम्युनिटी को दी गई है। हम ये नीट बेस पे हुआ है। हम सर आप केवल श्राइन बोर्ड से ये मांग कर रहे हैं कि पैसा हमारा, श्राइन बोर्ड हमारा और हर चीज जो है वो हमारे पैसे से जो है वहां पर की जाएगी, लेकिन हिंदुओं के केवल सात लोग जो हैं वो वहां पर डॉक्टर बनेंगे। क्यों सीटें हिंदुओं के लिए आरक्षित नहीं की गई?
ಇನ್ನು ಸದಾಕಾಲ ಹಿಂದುತ್ವಕ್ಕಾಗಿ ದುಡಿಯುವ ಸನಾತನ ಸಂಸ್ಥೆ ವೈಷ್ಣೋದೇವಿ ದೇವಾಲಯದ ಮೆಡಿಕಲ್ ಕಾಲೇಜಿನ ಪ್ರವೇಶಾವಕಾಶದ ಕುರಿತು ನವೆಂಬರ್ ಹತ್ತು ಅಂದ್ರೆ ದೆಹಲಿಯಲ್ಲಿ ಆತ್ಮಾಹುತಿ ಬಾಂಬ್ ದಾಳಿ ನಡೀತಾ ಇದ್ದಂತೆ ಟ್ವೀಟ್ ಮೂಲಕ ಕಟುವಾಗಿ ಪ್ರತಿಕ್ರಿಯಿಸಿದೆ.
ಹೊಸದಾಗಿ ಮೆಡಿಕಲ್ ಕಾಲೇಜ್ ಆರಂಭಿಸಿರುವ ವೈಷ್ಣೋದೇವಿ ಮೆಡಿಕಲ್ ಕಾಲೇಜು ತನ್ನ ಐವತ್ತು ಮೆಡಿಕಲ್ ಸೀಟ್ಗಳ ಪೈಕಿ ನಲವತ್ತೆರಡು ಸೀಟ್ಗಳನ್ನು ಮುಸ್ಲಿಮರಿಗೆ ಮತ್ತು ಕೇವಲ ಎಂಟು ಸೀಟ್ಗಳನ್ನು ಮಾತ್ರ ಹಿಂದೂಗಳಿಗೆ ನೀಡಿದೆ. ಮೆಡಿಕಲ್ ಕಾಲೇಜನ್ನ ಹಿಂದೂ ದೇವಾಲಯದ ಸಮಿತಿ ನಿರ್ವಹಿಸ್ತಾ ಇದೆ. ಹೀಗಿರುವಾಗ ಹಿಂದೂಗಳಿಗೆ ಆದ್ಯತೆ ಸಿಗಬೇಕು. ಆದರೆ ಇಲ್ಲಿ ಬಹುಪಾಲು ಮುಸ್ಲಿಮರಿಗೆ ಸಲ್ತಾ ಇದೆ. ಇದು ಸರಿಯಲ್ಲ. ಇಂದು ಎಚ್ಚರಿಕೆಯ ಗಂಟೆ ಮೊಳಗಿದೆ. ದೆಹಲಿ ಬಾಂಬ್ ಬ್ಲಾಸ್ಟ್ ಹಿಂದೂಗಳಿಗೆ ಎಚ್ಚರಿಕೆಯ ಗಂಟೆ. ಇನ್ನಾದರೂ ಹಿಂದೂ ಶಿಕ್ಷಣ ಸಂಸ್ಥೆಗಳು ಕೇವಲ ಹಿಂದೂ ವಿದ್ಯಾರ್ಥಿಗಳಿಗೆ ಮಾತ್ರ ಪ್ರವೇಶಾವಕಾಶ ನೀಡುವುದಾಗಿ ಘೋಷಿಸಬೇಕು. ದೆಹಲಿ ಬಾಂಬ್ ಬ್ಲಾಸ್ಟ್ಗೆ ಸಂಚು ರೂಪಿಸಿದವರೇ ಮುಸ್ಲಿಂ ವೈದ್ಯರು. ಈ ಸಂಗತಿಯನ್ನ ನಾವು ಮರೆಯಬಾರದು ಮತ್ತು ಇದು ನಮ್ಮೆಲ್ಲರಿಗೆ ಅಲಾರಾಂ ಸೈರನ್ ತರ ಕೇಳಿಸಬೇಕು ಅಂತ ಸನಾತನ ಸಂಸ್ಥೆ ಒತ್ತಾಯಿಸಿದೆ. ಇನ್ನು ವೈಷ್ಣೋದೇವಿ ಮೆಡಿಕಲ್ ಕಾಲೇಜು ಪ್ರವೇಶದಲ್ಲಿ ಮುಸ್ಲಿಮರಿಗೆ ಬಹುಪಾಲು ಸಿಕ್ಕಿರೋ ಸಂಗತಿ ಬಯಲಾಗ್ತಾ ಇದ್ದಂತೆ ಮೆಡಿಕಲ್ ಕಾಲೇಜು ಮಂಡಳಿ ಸ್ಪಷ್ಟನೆ ನೀಡಿದೆ. ನೀಟ್ ಪರೀಕ್ಷೆಯ ಮೂಲಕ ದೇಶದಾದ್ಯಂತ ವೈದ್ಯಕೀಯ ಕಾಲೇಜುಗಳಿಗಾಗಿ ಪ್ರವೇಶ ನಡೆಯೋದ್ರಿಂದ ಪ್ರವೇಶ ಕೇವಲ ಅಂಕಗಳು ಮತ್ತು ಗುಣಮಟ್ಟವನ್ನ ಆಧರಿಸಿದೆ. ಅದರಲ್ಲಿ ಧರ್ಮ ಅಥವಾ ಯಾವುದೇ ಧಾರ್ಮಿಕ ಗುರುತಿನ ಅಂಶ ಬರೋದಿಲ್ಲ. ಖಾಸಗಿ ವೈದ್ಯಕೀಯ ಕಾಲೇಜುಗಳಲ್ಲಿ ಅರ್ಧದಷ್ಟು ಸೀಟುಗಳನ್ನ ಅಖಿಲ ಭಾರತ ಕೋಟಾ ಮತ್ತು ಉಳಿದರ್ಧವನ್ನ ರಾಜ್ಯ ಕೋಟಾ ಅಡಿಯಲ್ಲಿ ಭರ್ತಿ ಮಾಡಲಾಗುತ್ತೆ. ಜಮ್ಮು ಮತ್ತು ಕಾಶ್ಮೀರದಲ್ಲೂ ಇದೇ ಪ್ರಕ್ರಿಯೆ ನಡೆಯುತ್ತೆ. ಮೀಸಲಾತಿ ನೀತಿ ಕೇವಲ ಪರಿಶಿಷ್ಟ ಜಾತಿ, ಪಂಗಡ ಮತ್ತು ಹಿಂದುಳಿದ ವರ್ಗ ಮತ್ತು ಆರ್ಥಿಕವಾಗಿ ದುರ್ಬಲ ವರ್ಗಗಳಿಗೆ ಮಾತ್ರ ಅನ್ವಯಿಸುತ್ತೆ. ಧಾರ್ಮಿಕ ಆಧಾರದ ಮೇಲೆ ಯಾವುದೇ ಮೀಸಲಾತಿ ಇಲ್ಲ ಎಂದಿದೆ. ಆದರೆ ನಿಯಮಗಳನ್ನ ದೇಶದ ಸುರಕ್ಷತೆಗಿಂತ ಮೇಲಿಟ್ಟು ಆಧರಿಸೋದಕ್ಕೆ ಸಾಧ್ಯವಿಲ್ಲ. ಮುಸ್ಲಿಮರೆಲ್ಲ ಭಯೋತ್ಪಾದಕರಲ್ಲ, ಆದರೆ ಭಯೋತ್ಪಾದಕರೆಲ್ಲ ಮುಸ್ಲಿಮರೇ ಅನ್ನೋ ಮಾತು ನಮ್ಮ ದೇಶದ ಮಟ್ಟಿಗೆ ನೂರು ಬಾರಿ ಸಾಬೀತಾಗಿದೆ. ಹೀಗಾಗಿ ಮುಸ್ಲಿಮರಿಗೆ ಹಿಂದೂಗಳ ನೆರವಿನೊಂದಿಗೆ ಶಿಕ್ಷಣ ಸಿಗುವ ಯಾವುದೇ ಅವಕಾಶವೂ ಇರಬಾರದು ಅಂತ ಹಿಂದೂಪರ ಸಂಘಟನೆಗಳು ಒತ್ತಾಯಿಸಿವೆ. ಇನ್ನಾದರೂ ಭಾರತ ಸರ್ಕಾರ, ಹಿಂದೂಪರ ಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಗಳು ಎಚ್ಚೆತ್ತುಕೊಳ್ಳುವ ಅಗತ್ಯವಿದ್ದು, ನಮ್ಮಿಂದಲೇ ಈಜು ಕಲಿತು ನಮ್ಮನ್ನೇ ಮುಳುಗಿಸುವ ಮುಸ್ಲಿಮರ ಬೆಳವಣಿಗೆಗೆ ನಾವೇ ನೀರು ಗೊಬ್ಬರವಾಗದಂತೆ ಕಠಿಣ ನಿಯಮ ರೂಪಿಸುವ ಅಗತ್ಯವಿದೆ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.